ಎಲ್ಲೇ ಇಲ್ಲಿಗೆ ಬಂದಿದ್ಯಾ? ಅದೇನತ್ತೆ ಹಂಗೆ ಮಾತಾಡ್ತೀಯಾ? ಮನೆ ಬಿಟ್ಟು ಹೋಗಿದ ತಕ್ಷಣ ನಿಮ್ಮ ಮನೆಗೆ ನಂಗೇನು ಅಧಿಕಾರನೇ ಇಲ್ಲ. ಹಾಂ, ಬರೋಕುಡ್ದಾ? ಬೇಡ ಅಂತ ಬಿಟ್ಬಿಟ್ಟು ಹೋಗಿದ್ಯಾ, ಇನ್ನೇನು ಇಲ್ಲಿಗೆ ಬರೋದು ನೀನು? ಹಾಂ, ಏನೋ ಬಾಗುಗಳು ಮಾಡ್ತಾ ಇದ್ದೀರಿ ಅಂತ ಅಂದರು, ಅದಕ್ಕೆಲ್ಲೋ ನಮ್ಮನ್ನು ಮರ್ತೋಗ್ಬಿಟ್ಟಾರೇನೋ ಅಂತ ಗ್ಯಾಪ್ಸಕ್ಕ ಬಂದಿದ್ದೀನಿ. ಯಾವ ಭಾಗನೂ ಇಲ್ಲ, ಓದ್ತಾ ಇರಬೇಕು ಸುಮ್ಮನೆ ಇಲ್ಲಿಂದ. ಯಾರಿಗೆ ಯಾವ ಭಾಗನೂ ಕೊಡ್ತಾ ಇಲ್ಲ. ನಮ್ಮ ಮನೆ ಬಿಟ್ಟು ಹೋಗಿದ್ದೀರಲ್ಲೇನೆ ನೀವು, ಅದು ಹೆಂಗೆ ಉದ್ಧಾರ ಆಗ್ತೀರ ನಾನು ನೋಡ್ತೀನಿ. ಅದೇನತ್ತೆ ಹಂಗಂತ ಇದೆಯಾ? ಏನು ಶಾಪ ಆಗ್ತಾ ಇದೆಯೇನೋ? ಹಾಂ, ನಾನೇನು ಶಾಪ ಹಾಕಿಲ್ಲಮ್ಮ, ಶಾಪ ಹಾಕಿಲ್ಲ, ಇರೋದನ್ನ ಹೇಳ್ತಾ ಇದ್ದೀನಿ. ನೋಡತ್ತೆ, 10 ಜನ ಓಡಾಡೋ ದಾರಿನಾಗ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ನಾನು 5 ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಮಾಡಿಲ್ಲ ಅಂತಂದರೆ ನನ್ನ ಹೆಸರು ಸರೋಜಿನಿ ಅಲ್ಲ. ಓಹೋ ಹೋ ಹೋ, ಸರಮ್ಮ, ಸರಿ ಸರಿ, ಆಯ್ತು ಆಯಿತು, ನಮಗೂ ಸಂತೋಷನೇ. ಚಾನ್ ಬೋಗುರು ಸೊಸೆ 5 ಗಾರ್ಮೆಂಟು ಫ್ಯಾಕ್ಟ್ರಿಗೆ ಮಾಡೋಳೆ ಅಂತ ಸಂತೋಷ ಸಂತೋಷ. ಐದು ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಮಾಡ್ತೀನತ್ತೆ ನಾನು. ಎಲ್ಲದಕ್ಕೂ ಸರೋಜಿ, ಸರೋಜಿ ಗಾರ್ಮೆಂಟ್ ಫ್ಯಾಕ್ಟ್ರಿ, ಆಮೇಲೆ Sneha garment factory, Chaitanya garment factory, ದೊಡ್ಡೋನ್ garment factory ಅಂತ ಇಕ್ತೀನಿ. ನಾಲ್ಕಕ್ಕೇನೋ ನಿಮ್ಮ 4 ಜನ ಹೆಸ್ರು ಇಕ್ಕೊಂಡು ಇನ್ನೊಂದಕ್ಕ ಪ್ರೀ ಗಾರ್ಮೆಂಟ್ ಫ್ಯಾಕ್ಟ್ರಿ ಅಂತ ಇಕ್ತೀನಿ, ನೋಡ್ತಾ ಇರು. ಆಯ್ತಮ್ಮ, ದೇವ್ರು ಒಳ್ಳೇದು ಮಾಡಿ. ಆಯ್ತಾಯ್ತು, ಕೆಚ್ಚಾಗಿ ಬದುಕಿ ತೋರಿಸ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಸಂತೋಷ ಸಂತೋಷ. ಎಷ್ಟೆಷ್ಟು ಆಗ್ತದೆ ಒಂದೊಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡಕ್ಕ? ಆಗ್ತದೆ ಒಂದೊಂದಕ್ಕೆ ಒಂದು 5-5 ಲಕ್ಷ. 5 ಲಕ್ಷ.
ಓ ತಡೋದ್ ಎತ್ತದೆ ಒಂದು ಫ್ಯಾಕ್ಟ್ರಿ ಮಾರಕ ಇವಾಗ ಎಷ್ಟಾಗ್ತದೆ ಗೊತ್ತಾ? ಮಿಚ್ಚಿನಿಲ್ಲ ಎತ್ತಾತವೆ ಗೊತ್ತಾ? ತಾವಡ ಮಿಚ್ಚಿನ ಬೇಕಂತೆ. ನಮ್ಮ ಅಪ್ಪನ ನಮ್ಮ ಮನೆ ಚಿಕನ್ ದಾಡ್ಕ ಫೋನ್ ಮಾಡಿ ಏಟ ಇನ್ನು ಮಿಚ್ಚಿನೆಲ್ಲ ಒತ್ತವೇ ಬೇಕಪ್ಪ, ಚೆನ್ನಾಗಿರ್ಬೇಕು ಅಂತ.
ಲೇ, ನಿನ್ಗೆ ಲೆಕ್ಕ ಗೊತ್ತೇನೆ? ಲೆಕ್ಕ ಗೊತ್ತಾ? ಅಯ್ಯೋ, ನನ್ನ ಮಗಳಿಗೆ ಏನು ಗೊತ್ತಾಗಲ್ಲಮ್ಮ, ನನ್ನ ಮಗಳು ಪೆದ್ದಿ. ನಿಮ್ಮಷ್ಟು ಬುದ್ಧಿವಂತಲಲ್ಲಮ್ಮ ನನ್ನ ಮಗಳು, ಬುದ್ಧಿವಂತಲಲ್ಲ. ನೀವು ಬುದ್ಧಿವಂತರಾಗ್ರಮ್ಮ, ಬದುಕಿ ತೋರಿಸ್ಬೇಕು. ಮನೆಯಿಂದ ಆಚೆಗೆ ಹೋಗಿದ್ರಲ್ಲ, ಬದುಕಿ ತೋರಿಸ್ರಮ್ಮ.
ತಾಳ್ತದೆ ಎತ್ತದ ಎತ್ತ ಇದ್ದೆ.
ಗಂಡಕ್ಕೂ ಶಿವನ್ಕ ಗ್ರಾಚಾರ ಬಿಡ್ಸಕ್ ಹೋಗಿದ್ನಿ.
ಯಾಕ ಏನಾಗ್ತದೆ?
ನಿಮ್ಮ ಚಿಕ್ಕಣ್ಣನ್ಕ ಭಾಗ ಇಸ್ಕ ಭಾಗ ಇಸ್ಕಂತ ಹೇಳ್ ಕಳ್ಸೋದು. ಮನ್ಯಾಗ ನಿಮ್ಮ ಚಿಕ್ಕಣ್ಣ ಬಂದು ಗಲಾಟೆ ಮಾಡೋದು, ನಂಗೆ ಭಾಗ ಕೊಟ್ರಿ ಅಂತ. ಅದಕ್ಕೆ ಇಬ್ಬರಿಗೂ ಚಳಿ ಬಿಡ್ಸಿಟ್ಟು ಬಂದಿದ್ದೀನಿ.
ತಡಿಯಾಗ ಒಂದೆರಡು ಆಪೇಸಾಯ್ತು ನೀನು. ತಡಿಯಾಗ ಆಪೇಕಾಯ್ತು.
ಇನ್ನೊಂದು ಸರಿ ಏನಾನ ಹಂಗೆ ಹೇಳ್ಕೊಳ್ಳಿ ನಿಮ್ಮ ಚಿಕ್ಕಣ್ಣನ್ಕ ನೋಡಿ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹೌದೇನತ್ತೆ, ಇನ್ನೂ ಭಾಗಗಳು ಕೊಡ್ತಾ ಇಲ್ಲ ಹಂಗಾದ್ರೆ? ಯಾವ ಭಾಗಗಳು ಕೊಡ್ತಾ ಇಲ್ಲ ಹೋಗು. ಯಾರು ಹೇಳಿದ್ ನಿಂಕ? ಚಿಕ್ಕಣ್ಣ ಅಂತ ಇದ್ನ ಹೇಳು. ಅದಕ್ಕೆ ಅಲ್ಲ ಅವ್ರು ಹೇಳ್ತಾ ಇರೋದು, ಯಾರು ಹೇಳ್ಕೊಟ್ರೆ ಅವ್ರಿಗೆ ಗಾತ್ರ ಬಿಡಿಸ್ಬಿಟ್ಟು ಬನ್ನಿ ಅಂತ. ಯಾವ ಭಾಗನೂ ಇಲ್ಲ ಹೋಗಮ್ಮ, ಈ ಸದ್ಯಕ್ಕೆ ನಾವು ಯಾವ ಭಾಗಗಳು ಕೊಡಲ್ಲ. ಸರ್ ಬಿಡು, ಆಯಿತು. ಗಾರ್ಮೆಂಟ್ ಫ್ಯಾಕ್ಟ್ರಿಗಳು ಗಟ್ಟುಮುಟ್ಟ ಕಟ್ಸ್ಲೇ. ಗಾಳಿ ಗಿಳಿ ಬಂದ್ರೆ ಬಿದ್ಗಿದ್ದು ಹೋದವು. ಅದೇನತ್ತೆ ಹಂಗೆ ಹೇಳ್ತಾ ಇದೆಯಾ? ಅಲ್ಲ ಹೇಳಿದ್ದು, ಎಚ್ಚರಿಕೆ ಕೊಟ್ಟಿದ್ದು, ಗಟ್ಟಿಗೆ ಕಟ್ಸು ಬಿದ್ಗಿದ್ದು ಹೋದಾವು ಅಂತಂದೆ. ಕಟ್ಸ್ತೀನಿ ಬಿಡು, ಮೋಲ್ಡ್ ಹಾಕಿ ಕಟ್ಸು ಕಟ್ಸು. ಎಲ್ಲೇ ಚಿಕ್ಕೋನ? ಹಾಂ, ಅಲ್ಲೇ ಇದ್ನು. ಸರಿಯಾಗಿ ಹೇಳ್ಬಿಟ್ಟು ಬರ್ಬೇಕಾಗಿತ್ತು ಇಬ್ಬರಿಗೂ. ಸರಿಯಾಗಿ ಉಗ್ದಿದ್ದೀನಿ.
ಲೇಲಮ್ಮ, ನನಗ ಮನೆಗ ತುತು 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 ಬೇಜಾರಾಗ್ಬಿಟ್ಟದಮ್ಮ. ನಂಗೆ ಎಮ್ಮೆನ ಏನಂತ ತೋಡ್, ನಾನು ಎಮ್ಮೆ ಮೇತ್ಕೊಂಡು ಆಳು ಕಡ್ಕೊಂಡು ಜೀವನ ಮಗಂತೀನಮ್ಮ, ನಂಗೆ ಮನೆಗ ತುತು ತುತು ಬೆಟಾಳು ನಂಗ.
ಹೌದೇನಾ?
ಹ್ಞೂ, ತಾತ ಬೇಕಾರೆ ತೊತ್ತೀನಿ. ಲಪ್ಪನ್ ಕೇಳಿ ಎಮ್ಮೆ ಒಂದು ತತೋಡಲಮ್ಮ.
ನಿಮ್ಮ ಅಪ್ಪನ ಕೇಳ್ತೀನಿ ಬಿಡು. ಅತ್ತೆ, ನಮ್ಮ ಮನೆಗೂ ಒಂದು ತಗೊಂಬತ್ತೆ. ಕಾಪಿ ಹಾಲು ಎಲ್ಲ ಹೋಗಿ ಡೈರಿನಾಗ ತಗೊಂಬರ್ಬೇಕು, ಅದು ಇದು. ಮಗುನು ಅವನೇ, ಅವನಿಗೂ ಅದಂಗೆ ಆಗ್ತದೆ. ತಕೊಡತ್ತೆ ಎಮ್ಮೆ ಒಂದು ನಮ್ಕೂನು. ಅದನ್ನ ಮೇಯ್ಸ್ಕೊಂಬರೋದು ಯಾರಮ್ಮ? ಹೆಂಗೊತ್ತು ನಾವು ದಾಡೋದಕ್ಕೆ ಓದ್ತಾ ಇರ್ತೀರಿ, ಬರ್ತಾ ಇರ್ತೀರಿ, ಇಟ್ಕೊಂಡಾಗ ಎಲ್ಲ ಕಟ್ಟಿದ್ರೆ ಅದು ಮೇಯ್ಕೊಂಡಿರ್ತದೆ. ಹೆಂಗೋ ಇವಾಗ ಸರಸ್ವತಿನೂ ತಗೊಂತಾಳಲ್ಲ. ಹ್ಞೂ, ಜೊತೆ ಕಟ್ಟಾಕಿದ್ರೆ ಎರಡು ಮೇಯ್ಕೊಂಡಿರ್ತವೆ. ಹ್ಞೂ, ನಿಮ್ಮ ಮಾವನ್ ಕೇಳಿ ನೋಡ್ತೀನಿ ತಡಿ. ನಾನು ಹಿಂಗೆ ಇದ್ರೆ ಹಿಂಗೆ ಇದ್ಬಿಡ್ತೀನಿ ಅಷ್ಟೇ. ಏನೇನ ಮಾಡ್ಕೊಂಡು ಆಮೇಲೆ ಗಂಡನ ಅಲ್ಲೇ ಇಟ್ಕೊಂಬಿಡ್ತಾಳೆ. ನಾನು ಎಲ್ಲಿ ಕೊಡಲಿ ನನ್ನ ಮಗುನ ಕರ್ಕೊಂಡು? ಹ್ಞೂ, ಇದಕ್ಕೇನಾದರೂ ಒಂದು ದಾರಿ ಮಾಡೇಬೇಕು. ಅಜ್ಜಯ್ಯಮ್ಮನ ಮನೆಗೆ ಹೋಗಿ ಹೆಂಗನ ಮಾಡಿ 70,000 ದುಡ್ಡು ವಸೂಲಿ ಮಾಡಬೇಕು. ಇಲ್ಲ ಅಂತಂದರೆ ನನ್ನ ಜೀವನ ಹಾಳಾಗೋಗ್ತದೆ ಅಷ್ಟೇ. ನನ್ಗೆ ಯಾರೂ ಇಲ್ದಿರೋ ಥರ ಅಷ್ಟೇ. ಇವಾಗಿನ ಕಾಲದಾಗ ಅವ್ರವ್ರ ಜೀವನ ಮಾಡೋದೇ ಅವ್ರವ್ರ ಕಷ್ಟ. ನಮ್ಮನ್ನು ಯಾರು ನೋಡ್ತಾರೆ? ನನ್ನ ಮಗುಗೆ ಆಧಾರ ಇಲ್ದಿರಾಗೋತೈತಿ. ಅಲ್ಲ, ಎಷ್ಟು ಹೇಳಿದ್ರು ನನ್ನ ಗಂಡ ಅವಳು ಸವಾಸನೆ ಬಿಡ್ತಾ ಇಲ್ಲಲ್ಲ. ಹಾಂ, ಏನಪ್ಪ ಇದು? ಏನಾದರೂ ಮಾಟ ಮಂತ್ರ ಮಾಡಿಸ್ಬಿಟ್ಟವಳ? ಒಬ್ಬರಲ್ಲ ಅಂತ ಇಬ್ಬರೇನು ತಿಗ್ಲಿದ್ದೀರಿ? ಯಾವಾಗ ನೋಡು ಅವಳು ಅವಳು ಅಂತ ಅವಳಿಂದೇನೆ ಸಾಯ್ತಾನಲ್ಲ, ಏನು ಮಾಡೋದು? ಹಾಂ, ಹಿಂಗಾದರೆ ಹೆಂಗೆ? ಇವತ್ತೇನೋ ನಮ್ಮ ಅವನು ಸಂಸಾರ ಕೈಯಾಗಿ ಇಟ್ಕೊಂಡವನೆ, ಈ ಅಪ್ಪನ ಕೈಗೆ ದುಡ್ಡು ಸಿಗ್ತಾ ಇಲ್ಲ. ನಾಳೆ ಬೆಳಗ್ಗೆ ಬೇರೆ ಹೋಗಿ ಸಂಪಾದನೆ ಮಾಡಿದ್ದೆಲ್ಲ ಈ ಅಪ್ಪನ ಕೈಗೆ ಸಿಕ್ಕಿದ್ರೆ ಇರಿಸ್ತಾನ? ಎಲ್ಲ ದುಡ್ಡು ತಗೊಂಡೋಗಿ ಅವಳ ಎದೆ ಮೇಲೆ ಸುರಿತಾನಷ್ಟೆ. ಆಮೇಲೆ ನಾನು ನನ್ನ ಮಗನ ಬೀದಿಗೆ ಬರ್ಬೇಕಾತೈತೆ. ವ್ಯವಹಾರ ಈ ಅಪ್ಪನ ಕೈಗೆ ಸಿಕ್ಕಿದ್ರೆ ಮುಗೀತು ಕತೆ. ಇಲ್ಲ, ಇದಕ್ಕೆಲ್ಲ ಏನಾದರೂ ಒಂದು ದಾರಿ ಮಾಡೇಬೇಕು. ಜಯಮ್ಮನ ಮನೆಗೆ ಹೋಗ್ತೀನಿ ತಡಿ. ಮಗು ಮಗು ಮಲ್ಕೊಂಡವನೆ, ಇಲ್ಲ ಇಲ್ಲಿ ಮಲ್ಕೊಂಡಿರ್ಲಿ.
ಸುನಂದಿ, ಸುನಂದಿ, ಸುನಂದಿ.
ಇದೇನೋ ದೊಡ್ಡನ ಗುಮ್ಮು ಚಿಕ್ಕೊಂಬಂದಿದ್ಯಾ?
ಅಯ್ಯೋ, ನಾನು ಕಷ್ಟದಾಗ ಸಿಕ್ಕಾಕೊಂಬಿಟ್ಟಿದ್ದೀನಿ ಸುನಂದಿ.
ಏನು ಕಷ್ಟನೋ, ಏನಾಯ್ತು?
ಸುನಂದಿ, ನೀನು ಆ 70,000 ರೂಪಾಯಿ ನಂಗೆ ಕೊಟ್ಬಿಡು ಸುನಂದಿ. ಅದು ನಮ್ಮ ಅಪ್ಪಂದಂತೆ ಕಾಸು. ನಾನು ನಮ್ಮ ಚಿಕ್ಕವನೆಲ್ಲ ಇಕ್ಕವನೇ ಬೀರುವಾಗ, ಇಲ್ಲ ನಮ್ಮ ಸಾವಿತ್ರಿ ಏನೋ ಇಕ್ಕವಳೆ ಅಂತ ಅಂದ್ಬಿಟ್ಟು ಅವತ್ತು ಎತ್ಕೊಂಬಂದು ಕೊಟ್ಟಿದ್ದು. 70,000 ಕೊಟ್ಬಿಡು ಸುನಂದಿ. ನಾನು ನಮ್ಮ ಮನೆ ಸೇರ್ಕೊಬೇಕು. ನಂಗೆ ಯಾಕೋ ಆ ಮನೆ ಸೆಟ್ಟಾಗ್ತಾ ಇಲ್ಲ, ನಂಗೆ ಇರೋಕ್ಕೆ ಆಗ್ತಾ ಇಲ್ಲ. ನಾನು ನಮ್ಮ ಮನೆಗೆ ಹೋಗ್ಬೇಕು. ನಂಗೆ ನಮ್ಮ ಮನೆಗಿರೋಷ್ಟು ನೆಮ್ಮದಿ ಆಚೆ ಇರಲ್ಲ. ನಿನ್ಗೆ ಯಾವಾಗ ನಾನು ಕೊಡ್ತೀನಿ ಕೊಡು, ಕೊಡ್ತೀನಿ ಕೊಡು ಸುನಂದಿ. ಅವತ್ತು ಒಂದು ಕಿತ 50,000 ಕೊಟ್ಟಿಲ್ಲ ನಾನು. ಹಾಂ, ಕೊಡ್ತೀನಿ ಕೊಡು. ಈ 70,000 ರೂಪಾಯಿ ಕೊಟ್ಬಿಡು ನಂಗೆ, ಆಮೇಲೆ ಕೊಡ್ತೀನಿ.
ಅಲ್ಲ ದೊಡ್ಡನಲ್ಲೇ, ಎಮ್ಮೆ ತಕೊಂಬಂದ್ಬಿಟ್ಟಿದ್ದೀನ ನಾನು. ಇವಾಗ ಹೆಂಗೆ ಎಲ್ಲಿಂದ ತಂದ್ಕೊಡ್ಲ ನನ್ನ ಕಾಸು?
ಕೊಡ್ತೀನಿ ಕೊಡು ಸುನಂದಿ. ನನ್ನ ಮೇಲೆ ನಂಬಿಕೆ ಇಲ್ಲ? ಅವತ್ತು 50,000 ಕೊಟ್ಟೆ ನಾನು, ವಾಪಸ್ ಏನನ್ನ ಕೇಳಿದ್ನಾ? ಅದು ನಂದು ಕಾಸು. ನಾನು ಏನನ್ನ ವಾಪಸ್ ಕೇಳಿದ್ನಾ ಹೇಳು.
ಎಮ್ಮೆ ತಕೊಂಬಂದ್ಬಿಟ್ಟಿದ್ದೆ, ಇನ್ನೆಲ್ಲಿಂದ ನಾನು ತಂದ್ಕೊಡೋದು ನಿಂಕ? ಹಾಂ,
ಆ ಎಮ್ಮೆ ಮಾರ್ಬಿಟ್ಟೆ, ನಂಗೆ ದುಡ್ಡು ಕೊಡು ಸುನಂದಿ.
ತಂದಿರೋ ಎಮ್ಮೆ ಮಾರಕ್ಕಾಗ್ತದೆ? ಅದೇನು ಹಂಗೆ ಮಾತಾಡ್ತಾ ಇದೀಯ ನೀನು?
ಹಂಗೆ ಮಾತಾಡ್ತೀನಿ ಹಿಂಗೆ ಮಾತಾಡ್ತೀನಿ ಅದೆಲ್ಲ ಕತೆ ಬೇಡ. ನಾನು ಅವತ್ತು ನಿಂಗೆ 50,000 ಕಟ್ಟಿನಿ, ಅದನ್ನೇ ವಾಪಸ್ ಕೇಳಿದ್ನಾ? ನಂಗೆ ಇವಾಗ 70,000 ರೂಪಾಯಿ ಬೇಕೇ ಬೇಕು.
ಜಯಮ್ಮ, ಲೇ ಚಿಕ್ಕನು, ನೀನೆಂಟ್ರು ಗೀತನೇ.
ಯಾರು ಸರೋಜಿನ ಗೀತನಾ? ಅಯ್ಯೋ,
ರುಬ್ಬಲ್ಲೇ ಗುಡ್ಡಾಕೊಂಡು ಕೂತ್ಕೊಳ್ಳು ಕೂತ್ಕೊಳ್ಳು. ಯಾರೋ ಎಲ್ಲಿ ನಿಮ್ಮ ಅಮ್ಮನ? ನಮ್ಮ ಅಮ್ಮನ ಇಲ್ಲ, ಊರ್ಕೋಗೊಳ್ಳೆ. ಏನು
ಅಲ್ಲ, ನಿನ್ಗೆ ಅವತ್ತು ಅಷ್ಟೆಲ್ಲ ಮನವರಿಕೆ ಮಾಡಿದ್ದೀನಿ, ನನ್ನ ಗಂಡು ನಿನ್ನನ್ನು ಹೆಂಗೆ ನೋಡ್ಕೊಂತಾನೆ, ಏನು ಯಾವ ಸ್ಥಾನದಾಗ ಇಕ್ಕವನೆ ಅಂತ. ಹಾಂ, ತಿರ್ಗಾ ಅವನ ಜೊತೆಗೆ ಮಾತಾಡ್ತಾ ಇದೆಯಲ್ಲ, ನಿನಗೇನು ಮಾನ ಮರ್ಯಾದೆ ಏನೂ ಇಲ್ಲ? ಹಾಂ, ಮಾನ ಮರ್ಯಾದೆ ಏನೂ ಇಲ್ಲ ನಿನ್ಗ? ಮಾನ್ಗೆಟ್ಟೊಳಂಗೆ ಆಡ್ತಾ ಇದೆಯಲ್ಲ.
ಏಯ್, ಜಾಸ್ತಿ ಮಾತಾಡ್ಬೇಡ ನೀನು. ಮೊದಲನೇ ಗಂಡನ ಬಿಟ್ಬಿಟ್ಟು ಇವಾಗ ಎರಡನೇ ಗಂಡನ ಕಟ್ಕೊಂಡಿರೋದ್ಯಾ ನೀನು? ನೀನು ನನ್ನ ಹತ್ರ ಬಂದು ವೇದ ಅಂತ ಹೇಳ್ಬೇಡ. ಹ್ಞೂ, 6 ಹತ್ತೊಳಗೆ ಬಂದು 3 ಹತ್ತೊಳಗೆ ಹೇಳಿದ್ಲಂತೆ, ಹಂಗಾಯ್ತು ನಿನ್ ಕತೆ.
ಎಳೆ ನಿನ್ ಕಿತ್ತು ಅದು ಮಕ್ಕಷ್ಟು ಬೆಂಕಿ ಇಕ್ಕುತ್ತೋ. ಏನು ಮಾತು ಮಾತಾಡ್ತಾ ಇದೀಯಾ? ಏನು ಮಾತು ಮಾತಾಡ್ತಾ ಇದೀಯಾ? ನಿನ್ನಂಗೆ ನಾನೇ ಕದ್ದು ಮುಚ್ಚಿ ಸಂಬಂಧಗಳು ಇಕ್ಕೊಂಡಿಲ್ಲ ಲೇ. ರಾಜಾರೋಷವಾಗಿ ತಾಳಿ ಕಟ್ಕೊಂಡು ಸಂಸಾರ ಮಾಡ್ತಾ ಇದ್ದೀನಿ, ಎರಡನೇ ಮದುವೆ ಆದ್ರೂ. ಸುಡಿ, ಏನು ಮಾತ್ರಿ ಮಾತಾಡ್ತಾ ಇದೀಯೇ? ಕಾಪಾಡಕ್ ಕೊಡ್ತೀನಿ ನೋಡ್ಕ ತೆಗ್ದು ಮಾತಾಡಿದ್ಯ ಅಂದ್ರೆ. ನಿನ್ನಂಗೆ ಕಂಡೋರ್ ಸಂಸಾರನ ಹಾಳು ಮಾಡ್ತಾ ಇಲ್ಲ ನಾನು. ಕಟ್ಕೊಂಡಿರೋ ಗಂಡ ನೆಗೆದು ಬಿದ್ದೋದ್ರೆ ಬೇರೆವನ್ನ ಹತ್ರ ಕಳ್ಳ ಸಂಬಂಧ ಇಟ್ಕೊಂಡು ನಿನ್ನಂಗೆ ಕಂಡೋರ್ ಮನೆ ಹಾಳು ಮಾಡ್ತಾ ಇಲ್ಲ. ರಾಜಾರೋಷವಾಗಿ ತಾಳಿ ಕಟ್ಕೊಂಡಿದ್ದೀನಿ ಎರಡನೇ ಮದುವೆ ಆದ್ರೂ. ನನ್ನ ಹತ್ರ ಮಾತಾಡಿದೆ ಅಂದ್ರೆ ಸಿಗಳ್ಬಿಟ್ಟು ಹಣ ಕಟ್ಬಿಡ್ತೀನಿ. ಎಲ್ಲಾರಂಗಲ್ಲ ನಾನು ನೋಡ್ಕ ಅಕ್ಕಮ್ಮ.
ಲೇ, ಏನು ಇವಾಗ ನೀನು ಬಂದಿರೋದು ಏನಕ್ಕೆ? ಸುಮ್ಮನೆ ಮಾತು ಬೇಡ, ಏನಕ್ಕೆ ಬಂದಿರೋದು ನೀನು?
ಏಯ್, ನನ್ನ ಗಂಡ ನಿಂಗೆ 70,000 ದುಡ್ಡು ಕೊಟ್ಟವನಲ್ಲ, ಅದನ್ನ ಕೊಡೈತಾ? ಕೊಡೈತಾ? ನನ್ನ ಗಂಡ ಮನೆ ಬಿಟ್ಟು ಹೋಗವನೆ.
ನಿನ್ನ ಗಂಡ ನಂಗೆ 70,000 ಕೊಟ್ಟವನ ಅನ್ನೋದಕ್ಕೆ ಏನ ಸಾಕ್ಷಿ? ಏನು ಸಾಕ್ಷಿ ನಿಕ್ಕಿದೆ ಸಾಕ್ಷಿ?
ನೋಡುವ, ಜಾಸ್ತಿ ಮಾತಾಡ್ಬೇಡ. ಏನೇ ಇದು? ಏನಿದು?
ಹಾ, ರಾಗಿ ಮೂಟೆಗಳು.
ನಿನ್ನ ತಲೆನೇ ಗೊಳಿಸಿಲ್ಲೇನೋ, ಅವಾಗ ರಾಗಿ ಮುಟ್ಟಿಗೆ ಮನೆಗೆ ಬಂದ್ಬಿಟ್ವಾ? ನನ್ನ ಹತ್ರ ಎಲ್ಲ ಗಿಲೀಟ್ ನಾಟಕ ಇಕ್ಕೊಂಬೇಡ ಮೌ. ಏನಿದು?
ಅಯ್ಯೋ, ಎಂಥ ಗಾಚಾರನಪ್ಪ.
ಏಯ್, ನಿನ್ ಗಂಡ ಯಾವ ದುಡ್ಡು ಕೊಟ್ಟಿಲ್ಲ. ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊಂಡು ಹೋಗು. ಸುಮ್ಮನೆ ಇಲ್ಲಿ ಬಂದು ತಲೆ ತಿನ್ಬೇಡ. ಇಲ್ಲ, ನಿಂದು ಎಂಥ ಜನ್ಮನೇ, ಎಂಥ ಜನ್ಮ? ಹಾಂ ಲೇ, ನನ್ನ ಬಗ್ಗೆ ಮಾತಾಡೋಕೆ ನಿಂಗೆ ಯಾವುದೇ ಅಧಿಕಾರ ಇಲ್ಲ. ಬಾಯಿ ಮುಚ್ಕೊಂಡು ಹೋಗು. ಅವಳು ಸರೋಜಿನ ಬಾಯಿ ಮುಚ್ಕೊಂಡವಳೆ, ನಿಂದೇನ ಇಲ್ಲಿ ಖ್ಯಾತೆ? ಹಾಂ ಲೇ, ತೆಗಿಬೇಡ ಬೆಡ್ಶೀಟು. ಯಾಕೆ?
ಗೀತಾ,
ಏನು ಮಾಡ್ತಾಯಿದ್ಯಾ ಇಲ್ಲಿ?
ಗೀತಾ,
ಅಲ್ಲ, ಇವಳ ಮನೆಗೆ ಏನು ಮಾಡ್ತಾಯಿದ್ಯಾ ನೀನು? ಇಲ್ಲಿ ಹಾಕಿದ್ಯಾ? ಮಾತಾಡು, ಇಲ್ಲಿ ಹಾಕಿದ್ಯಾ?
ಅದೇ 70,000 ರೂಪಾಯಿ ಇವ್ರಿಗೆ ಬಡ್ಡಿಗಂತ ಕೊಟ್ಟಿದ್ನಲ್ಲ, ಅದಕ್ಕೆ ಈಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಗೀತಾ.
ಬಡ್ಡಿ ಕೊಟ್ಟಿದ್ದೆ ತಾನೇ ನೀನು? ರಾಜಾರೋಷವಾಗಿ ಬಂದು ಕೇಳಬೇಕಾಗಿತ್ತು. ಬೆಡ್ಶೀಟ್ ಮುಚ್ಚಿಕೊಂಡು ಬಂದು ಬಂದು ಕೇಳೋಂಥ ಪರಿಸ್ಥಿತಿ ಏನು ಬಂತು ನಿಂಗ? ಹಾಂ, ಬೆಡ್ಶೀಟ್ ಮುಚ್ಚಿಕೊಂಡು ಬರೋಂಥ ಪರಿಸ್ಥಿತಿ ಏನಿತ್ತು? ಲೇ ಗೀತಾ, ಓ ಬಾತೆ ಬಾ. ಏನೋ ಇಲ್ಲಿದೆಯಾ? ಹಾಂ, ಏನು ಇಲ್ಲಿದೆಯಾ? ಸರಸ್ವತಿ ಬಂದು ಹೇಳಿದ್ಲು, ಗೀತಾ ಏನೋ ಜಯಮ್ಮನ ಮನೆಗೆ ಓದ್ತಾ ಇದ್ಲು ಅಂತ, ಅದಕ್ಕೆ ಎದ್ದು ಬಿದ್ದು ಓಡ್ ಬನ್ನಿ, ಕಂತ್ರಿ ಮುಂಡಿಗೆ ಏನು ಮಾಡ್ಬಿಡ್ತಾರೋ ಏನೋ ಅಂತ. ನೀನು ನೋಡಿದ್ರೆ ಇಲ್ಲಿದೆಯಾ? ಏನು ಮಾಡ್ತಾ ಇದೆಯಾ ಇವ್ರ ಮನೆಗೆ? ಎಲ್ಲಿ ನೀನು ಬರ ಇತ್ತ? ಏನೋ ಮಾಡ್ತಾ ಇದೆಯಾ ಇವ್ರ ಮನೆಗೆ? ಮಾತಾಡ. ಯಾಕ ಬಾಯ್ ಬಿದ್ದೈತಾ? ಬಿದ್ದೈತೇನ ಬಾಯಿ?
ಅಮ್ಮ, 70,000 ಕೊಟ್ಟಿದ್ನಲ್ಲ, ಅದನ್ನು ಈಸ್ಕೊಂಡು ಹೋಗೋಕ್ಕಂತ ಬಂದಿದ್ದೀನಮ್ಮ.
ಈ ಸುಪನಾತಿ ಹೇಳಿದ್ಲು 70,000 ಕೊಟ್ಟಿಲ್ಲ ನಮ್ಗ, ಏನು ಸಾಕ್ಷಿ ಇಟ್ಕೊಂಡಿದ್ಯಾ ಅಂತ. ಈಗಳೇ ಲೇ ಊರ್ ಸುಪನಾತಿ, ನನ್ನ ಮಗನ್ನೇ ಸಾಕ್ಷಿ ಇಕ್ಕಿದ್ದೀನಲ್ಲೇ, ನನ್ನ ಮಗನ್ನೇ ನನ್ನನ್ನು ಕೇಳ್ದಲ್ಲೇ ಅವಾಗೆ ಏನು ಸಾಕ್ಷಿ ನಮ್ಮ ನಿನ್ನ ಹತ್ರ ಅಂತ. ಈಗ ನನ್ನ ಮಗನೇ ಸಾಕ್ಷಿ, ಕೊಟ್ಟಿರೋನೇ ಸಾಕ್ಷಿ.
ಮೌ, ಯಾ 70,000ನೂ ಕೊಟ್ಟಿಲ್ಲ, ಹೋಗಮ್ಮ ಸುಮ್ಮನೆ.
ನೋಡ್ದೇನಾ ಹೆಂಗ್ ಮಾತಾಡ್ತಾಳ ಅವಳು? ನಿಂಗೆ ಕೊಟ್ಟಿಲ್ಲ ಅವಳ್ಕ?
ಕೊಟ್ಟಿದ್ದೀನಮ್ಮ, ಕೊಟ್ಟಿದ್ದೀನಿ.
ಎಲ್ಲೇ 70,000 ರೂಪಾಯಿ? ಲೇ ಎಲ್ಲಿ? ಏಯ್ ಹೋಗೆ ನಮ್ಮ ಮನೆಯಿಂದ ಆಚೆಗೆ. ಏನಕ್ಕೆ ಬಂದಿರೋದು ನಮ್ಮ ಮನೆ ಒಳಗೆ ನೀನು? ನೀನು ಅವಳೇ? ಲೇ, ನನ್ನ ಮೇಲೆ ಕೈ ಮಾಡ್ತೀಯ ನೀನು?
ಏ ಗೀತಾ, ನಡಿ ಮನೆಗೆ ನಡಿ. ನಾನು ಕೊಟ್ಟಿರೋದು ನಾನು ವಸೂಲಾಗ್ತೀನಿ ನಡಿ. ನಾನು ವಸೂಲಾಗ್ತೀನಿ ನಡಿಯ ನೀನು.
ನೀನೇನು ಉಸುಲಾಕೋತ ನೀನು ಪಿಂಡ ಕೊಡು. ಥ್ವ, ನಿಂದು ಒಂದು ಜನ್ಮನ. ಎಲ್ಲ ಹೋಗಿ ಸಾಯೋಗೋ ಮುಂದೆ ಮಗನೇ. ಇಂಥ ಮಣ್ತಿನೋ ಕೆಲಸ ಮಾಡೋ ಬದಲು ಕರ್ಕೊಂಡು ಊಟ ಬಿಟ್ಟರೆ ಹೊಟ್ಟೋಗು. ಹೋಗು ಕರ್ಕೊಂಡು ಲೆಕ್ಕತ್ತಿಗೆ ತಾಳೆ ಏನೋ ಕಟ್ಬಿಟ್ಟು ಕರ್ಕೊಂಡು ಮನೆಗನ ಇಕ್ಕು. ಏನಕ್ಕೆ ಈ ಬಾಳ್ ಬಾಳ್ತೀಯ? ನಿಂದು ಒಂದು ಬಾಳ. ಥ್ವ, ನೋಡು, ಮಾನವಾಗಿ ಇವಳ ಹತ್ರ ದುಡ್ಡು ವಸೂಲು ಮಾಡಿ ಮಾವನ ಕೈ ಕೊಟ್ಟು ಮನೆಗೆ ಸೇರ್ಕೊಂಡು ಸರಿ. ಇಲ್ಲ ಅಂತಂದರೆ ನಿನ್ನ ಮಗನೂ ಇರಲ್ಲ, ನಾನು ಇರಲ್ಲ. ನೀನು ಎಷ್ಟು ಹುಡುಕಿದ್ರೂ ಸಿಕ್ಕಲ್ಲ, ಅಷ್ಟು ದೂರ ಹೊರಟೋಗ್ಬಿಡ್ತೀನಿ.
ಯಾಕೆ ಗೀತಾ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಹೌದು, 2 ದಿವಸ ಟೈಮ್ ಕೊಡ್ತೀನಿ ನಿಂಕ. ಇವಳ ಹತ್ರ ದುಡ್ಡು ವಸೂಲು ಮಾಡ್ಕೊಂಬಂದು ಮಾವನ್ ಕೊಟ್ಟು ಮನೆಗೆ ಬಂದು ಹೋದ್ ಸರಿ. ಮನೆಗೆ ಬಂದಮೇಲೆ ಬಾಯಿ ಮುಚ್ಕೊಂಡಿರ್ಬೇಕು. ನೀನು ಅಗಾನ 2 ದಿವಸದೊಳಗಡೆ ದುಡ್ಡು ಕೊಟ್ಟಿಲ್ಲ ಅಂತಂದರೆ ನಾನಂತೂ ಪ್ರಾಣವಾಗಿರಲ್ಲ, ನಾನು ಇರಲ್ಲ, ನಿನ್ನ ಮಗನೂ ಇರಲ್ಲ. ನೋಡ್ಕೊಂಬಿಡು.
ಸುನಂದಿ, ನಮ್ಮ ದುಡ್ಡು ನಂಗೆ ಕೊಟ್ಬಿಡು ಸುನಂದಿ, ತಪ್ಪಾಗೋಯ್ತು. ನಾನು ನಿನ್ನ ಸವಾಸ ನನಗೆ ಬೇಕಾಗಿಲ್ಲ, ನನ್ನ ದುಡ್ಡು ನನಗೆ ಕೊಟ್ಬಿಡು.
ಲೈ, ನನ್ನ ಹತ್ರ ಯಾವ ದುಡ್ಡು ಇಲ್ಲ, ನೀನು ಯಾವ ದುಡ್ಡು ನನಗೆ ಕೊಟ್ಟಿಲ್ಲ. ಸುಳ್ಳು ಮಾತು ಮಾತಾಡ್ಬೇಡ. ನಿನ್ನಿಂದ ಅವನ ಮನೆಯಿಂದ ಆಚ್ಕಾಕೊಂಡು ನಮ್ಮ ಯಜಮಾನ. ಅದಕ್ಕೆ ನಾನೇನು ಮಾಡ್ಬೇಕಮ್ಮ? ಇದೆಲ್ಲ ಚೆನ್ನಾಗಿ ಹೇಳ್ತೀಯಲ್ಲಮ್ಮ.
ಅಮ್ಮ, ಕೊಟ್ಟಿರೋ ನಾನು ವಸೂಲಾಗ್ತೀನಿ ಬಿಡಮ್ಮ ನೀನು.
ಮುಚ್ಚು ಬಾಯಿ, ಮುಚ್ಚ ಬಾಯಿ. ನಡಿಯ ನೀನು, ನಡಿ ನೀನು.
ಸುನಂದಿ, ನಮ್ಮ ದುಡ್ಡು ನಂಗೆ ಕೊಟ್ಬಿಡು.
ಇಲ್ಲ, ಕೊಡಲ್ಲ, ನನ್ನ ಹತ್ರ ಇಲ್ಲ, ನೀನು ನನಗೆ ಕೊಟ್ಟಿಲ್ಲ. ನನ್ನ ಹತ್ರನೇ ಆಟ ಆಡ್ತೀಯಲ್ಲ, ಏನನ್ಕೊಂಡಿದ್ದೀಯ ಅಂಬುಜಿ ಅಂದರೆ? ಮಾಡ್ತೀನಿ ನೋಡಿ, ನಿಂಗೆ ಏನು ಮಾಡಬೇಕು ಅಂತ ತಿಳಿದು ಮಾಡ್ತೀನಿ ನೋಡು. ಏಯ್, ಅವಳು ದುಡ್ಡು ಕೊಡಲ್ಲ, ಅದಾಗಲ್ಲ. ಎಮ್ಮೆ ಹೊಡ್ಕ, ಎಮ್ಮೆ ಹೊಡ್ಕೊಂಡು ನಡಿಯ, ಮನೆ ಹತ್ರ ಕಟ್ಟಾಕ್ ನಡಿಯ.
ಈಗಮ್ಮ, ನಿಂಗೂ ತಲೆ ಅದೇ.
ಇಲ್ಲಾಂದ್ರೆ ನಿಮ್ಮ ಹತ್ರ ಬದುಕಬೇಕಲ್ಲ ನೀನು ಮಗ ಮುಚ್ಚಕ. ನಡಿ, ಹೊಡ್ಕೊಂಡು ನಡಿಯ.
ಏಯ್ ಬಾ.
ಅಚ್ಚ, ನಡೆ ನಡೆ ನಡೆ. ಮಾವು ಅಂಬುಜಮ್ಮ, ಮಾವು ಏನು ಕೆಲಸ ಮಾಡ್ತಾ ಇದೀಯ ನೀನು? ಏನು ಕೆಲಸ ಮಾಡ್ತಾ ಇದ್ದೀನಿ? ನಿನ್ನಂಗೆ ಕದ್ದು ಮುಚ್ಚಿ ಕಳ್ಳ ಕೆಲಸ ಮಾಡ್ತಾ ಇಲ್ಲ, ರಾಜಾರೋಷವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮಾವು ಎಮ್ಮೆ ಯಾಕೆ ಹೊಡ್ಕೊಂಡು ಹೋಗ್ತಾ ಇದ್ದೀರಿ? ದುಡ್ಡು ಅಲ್ಲಿಕ್ಕೆ, ಅಲ್ಲಿಕ್ಕೂ ದುಡ್ಡು ಎಮ್ಮೆ ಹೊಡ್ಕೊಂಡು ಹೋಗಲ್ಲ. ಮಾವು ನಮ್ಮ ಅಮ್ಮನಿಲ್ಲ, ಏನೂ ಇಲ್ಲ ಬಿಡಮ್ಮ. ಏ ಬಿಡ ದೊಡ್ಡನೆ.
ಏಯ್, ದುಡ್ಡು ಕೊಟ್ಟು ಎಮ್ಮೆ ತಗೊಂಡೋಗೋ. ಓಹ್, ಒಳ್ಳೆ ಮಾತಾಗಿ ಕೇಳಿದ್ದೀನಿ, ದುಡ್ಡು ಕೊಡು ಅಂತ ಹೇಳ್ಬಿಟ್ಟು. ಅಲ್ಲ, ನಂಗೆ ಕತ್ತು ಕಾಣ್ಕೊಂಡದ ಇಲ್ಲಿ ಬಂದು ನೀನು ಅಯ್ಯೋ ಪಾಪ ಅಂದಿರ ಇಲ್ಲ ಅಂತ ಸಾಧನೆ ಮಾಡ್ತೀಯಲ್ಲ. ಹೋಗಿ ಹೋಗಿ ನಿನ್ನಂತ ಹೊಳ್ಕ ನಾನು ಸಹಾಯ ಮಾಡಿದ್ವಾ? ಹಾಂ, ಮಾತಾಡಿದ್ದೆ ಅಂದರೆ ಚೆನ್ನಾಗಿರಲ್ಲ. ದುಡ್ಡು ಕೊಟ್ಟು ಎಮ್ಮೆ ಹಿಡ್ಕೊಂಡೋಗೋ. ನಿನ್ನಿಂದ ನನ್ನ ಸಂಸಾರಗಳೇ ಹೋಗ್ತವೆ. ಬಂಗಾರದಂತ ಮಗನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾವಳು ನನ್ನ ಹೆಂಡತಿ.
ನೋಡ್ ದೊಡ್ಡನೆ, ನಮ್ಮ ಅಮ್ಮನ ಬಂದ್ಮೇಲೆ ಬೇಕಾದ್ರೆ ಎಮ್ಮೆ ಹಿಡ್ಕೊಂಡು ಹೋಗುವ. ನೀನು ಹಿಂಗೆ ಮಾಡ್ತಾ ಇರೋದು ತಪ್ಪು ದೊಡ್ಡನೆ, ತಪ್ಪು. ಹಿಂಗೆಲ್ಲ ಮಾಡ್ಕೊಡ್ತು ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಟ್ರೆ. ಎಳೆ ನಿನ್ನ ನಮ್ಮ ಬಾಯಿಗೆ ಹೋಲ್ಸ್ ಮಾತ್ರ ಬಂದ್ಬಿಡ್ತಾವ ನೋಡ್ಕ. ಆಮೇಲೆ ನೋಡ್ದವ್ರು ಬೇಕಂತಾರೆ. ಅಲ್ಲ, ನಮ್ಮ ಸಂಸಾರಗಳು ಹೋದ್ರೆ ಹೋಗ್ಲಿ, ನಿಮ್ಮ ಸಂಸಾರಗಳು ಚೆನ್ನಾಗಿರ್ಲಿ. ಹಾ, ಅಂತ ಕಂತ್ರಿ ಮುಂಡೆ ನೀನು. ಏಯ್ ನಡಿಯ ನಡಿಯ, ಅದೇನು ಮಾಡ್ತಾಳ ಮಾಡ್ಲಿ, ನಡಿ ಇಟ್ಕೊಳ ನಡಿಯ.
ಹೇ ಬಾ ಬಾ.
ದೊಡ್ಡನೆ ಬೇಡ ದೊಡ್ಡನೆ, ನನ್ನ ಮಾತು ಕೇಳುವ.
ನೋಡುವ, ನಾನು ಕೊಟ್ಟಿರೋ 70,000 ಕೊಟ್ಬಿಟ್ಟು ಆಮೇಲೆ ಎಮ್ಮೆ ಇಟ್ಕೊಂಬ, ಆಯ್ತಾ?
ನಡಿಯ ನೀನು, 70,000 ತಂದ್ಕೊಟ್ಟು ಅವಳ ಮಕ್ಕ ನೋಡು.
ಅವಳ ಮಕ ನೋಡ, ನಡಿಯ ಮನೆಗೆ. ಹೆಂಗೋ ಹಾಲಿಲ್ಲ, ಮಗು ಅದೇ, ಹಾಲತ್ತದ ನಡಿಯ. ದೊಡ್ಡೋನೆ, ನನ್ನ ಮಾತು ಕೇಳಿ ದೊಡ್ಡೋನೆ.
ಲೈ ಹೋಗೆ. ಅಯ್ಯ, ಬಾ ಬಾ ಬಾ.
ಹಚ್ ನಡಿ ನಡಿ ನಡಿ. ಅಂಬುಜಮ್ಮ, ನೀನು ಮಾಡ್ತಾ ಇರೋದು ತಪ್ಪಮ್ಮ. ದುಡ್ಡದೆ ಅಂತ ನೀವು ದೌರ್ಜನ್ಯ ಮಾಡ್ಕೊಡ್ದು ಜನದ ಮೇಲೆ. ನಾವ ದೌರ್ಜನ್ಯ ಮಾಡ್ತಾ ಇರೋದು? ನಾವೇನು ದೌರ್ಜನ್ಯ ಮಾಡ್ತಾ ಇರೋದು? ನಮ್ಮ ಯಜಮಾನು ನಿಮ್ಮ ಅಮ್ಮನ ಎಷ್ಟು ಸಹಾಯ ಮಾಡೋನಂತ ನಿಮ್ಮ ಅಮ್ಮನ ಕೇಳೇ ಕೇಳು. ನೀನು ದೌರ್ಜನ್ಯ ಮಾಡ್ತಾ ಇರೋದು. ಇವತ್ತು ನನ್ನ ಮಗನ ಬೀದಿಗೆ ಬಿದ್ದವನೆ, ನಮ್ಮ ಯಜಮಾನ್ ಮನೆಯಿಂದ ಆಚ್ಕಾಕವನೆ. ಅವ್ನು ಒಳ್ಳೆ ಮಾತಾಗ ಹೇಳ್ತಾವಂತಾನೆ, ಕೊಡು ಅಂತ ಅಂದ್ಬಿಟ್ಟು ನೀನೇನೆ ಮಾಡ್ತಾ ಇರೋದು ದೌರ್ಜನ್ಯ, ನಾವಲ್ಲ. ದೊಡ್ಡನೆ, ನಾನು ಕೊಡ್ತೀನಿ ಕೊಡು ದೊಡ್ಡನೆ. ಎಮ್ಮೆ ಇಲ್ಲೇ ಬಿಟ್ಬಿಟ್ಟು ಹೋಗಿ ದೊಡ್ಡನೆ. ನಮ್ಮ ಅಮ್ಮನ್ ಬರ್ಲಿ. ನಿಮ್ಮ ಅಮ್ಮನ್ ಬಂದ್ರೆ ನಮ್ಮ ಮನೆ ಹತ್ರ ಕಳ್ಸು, ಕಳ್ಸು ನಮ್ಮ ಮನೆ ಹತ್ರಕ್ಕ, ಮಾತಾಡ್ತೀವಿ ನಾವು. ಮಾನ ಮರ್ಯಾದೆ ಇಲ್ದವೆ. ನಮ್ಮ ಅಮ್ಮನ ಅವತ್ತೇ ಹೇಳಿದ್ಲು, ಇವನ್ ಸರಿ ಇಲ್ಲ, ಇವನ್ ಸವಾಸ ಮಾಡಬೇಡ ಅಂತ. ನೋಡಿ, ಇವತ್ತು ನಮ್ಮನ್ನ ಬೀದಿ ಕೇಳ್ಬಿಟ್ಟ. ನಮ್ಮ ಅಮ್ಮನ್ ಬಂದ್ರೆ ಇನ್ನೆಷ್ಟು ಬಾಯ್ ಬಡ್ಕೊಂತಾಳು. ನಮ್ಮ ಅಮ್ಮನಿದ್ದಾಗನೇ ಇವ್ರು ಇಟ್ಕೊಂಡು ಕುಡ್ದ ಎಮ್ಮೆನ ಇವಾಗ ಇಟ್ಕೊಂಡು ಹೋಗ್ತಾವ್ರೆ. ಅಯ್ಯೋ, ಎಂತ ಕೆಲಸ ಆಗೋಯ್ತು. ದೊಡ್ಡನೆ, ಲೇ, ನಿನ್ನಂತ ಮೋಸ್ಕರ್ ನೀನೊಬ್ನಿಲ್ಲ. ಬಾಯ್ ಮುಸ್ಕೊಂಡು ನಿಂತ್ಕೊಳ್ಳೆ ಲೇ, ನಿಂತ್ಕೊಳ್ಳೆ.
ಏ ಚಿಕ್ಕೋನೆ, ಲೇ ಗೀತಾ, ಚಿಕ್ಕೋನೆ, ಗೀತಾ.
ಇದೇನಿದು?
ಏ ನೋಡಿ, ಎಮ್ಮೆ ಹಿಡ್ಕೊಂಬಂದ್ಬಿಟ್ಟೆ. ಹ್ಞೂ, ಇನ್ನು ಅವಳು ದುಡ್ಡು ಕೊಡಲ್ಲ, ಅದಕ್ಕೆ ಎಮ್ಮೆ ಹಿಡ್ಕೊಂಬಂದ್ಬಿಟ್ಟಿದ್ದೀನಿ. ಹೆಂಗು ಮಗು ಅದೇ, ಮಗು ಕಾಲು ಬೇಕು. ನೋಡ್ದಾ ಎಂತ ಐಡಿಯಾ ಮಾಡ್ತೀನಿ?
ಓಹ್, ನಿನ್ನ ಐಡಿಯಾ ಮುಚ್ಚಪ್ಪ ಬಾಯಿ. ಹ್ಞೂ, ನಾನು ಹೇಳಿದ್ವ. ಮತ್ತೆ ಅವ್ರ ಅಮ್ಮನ್ ಬಂತೀರಿ ಗಲಾಟೆ ಮಾಡಿದ್ರೆ?
ಏ ದುಡ್ಡು ಕೊಟ್ಟು ನಾನು ಇಲ್ಲಿದ್ದೀನಲ್ಲ, ಯಾಕೆ ಗಲಾಟೆ ಮಾಡ್ತಾಳೆ? ನಾನು ದುಡ್ಡು ಕೊಡ್ಲಿ ಬಿಡು, ಆಮೇಲೆ ಎಮ್ಮೆ ಹಿಡ್ಕೊಂಡು ಹೋಗ್ಲಿ.
ಹೋಲ್ ಬಿಡು, ಒಳ್ಳೆ ಕೆಲಸ ಮಾಡಿದೆ.
ಎತ್ತದ್ನ ಚಿಕ್ಕೋನ?
ಅಣ್ಣ ಅದೆಲ್ಲೋದ್ರು ಬಂದಿಲ್ಲ ಇನ್ನ.
ಹೋಗಿ ಅತ್ತ ಹೋಗಿತ್ತಾನೆ ಬಿಡು, ಬರ್ತಾನೆ. ಅಮ್ಮ, ನಾನು ನಿನ್ನ ಮನೆಗೆ ಕೊಡ್ತೀನಿ.
ಹ್ಞೂ, ಇನ್ನೇನು 70,000 ಬಂತಲ್ಲ, ಹೋಗು ಮನೆಕ.
ಆಮೇಲೆ ಅಪ್ಪನೇನೋ ಕೇಳಿದ್ರೆ ನೀನೇ ಹೇಳ್ಬೇಕು.
ಹೇಳ್ತೀನಿ ಹೋಗ. ದುಡ್ಡು ಬದಲು ಎಮ್ಮೆ ಹಿಡ್ಕೊಂಬಂದವನು ನೋಡಿ ಎಮ್ಮೆ ಅಂತ. ಹ್ಞೂ, ಹಾಲಿಲ್ಲ ಏನಿಲ್ಲ, ಡೈರಿಯಿಂದ ತಕೊಂಬರ್ಬೇಕು ಹಾಲು. ಹೋಗು ಹೋಗು, ಒಳಗೆ ಹೋಗು, ಮಗುನ್ ಮಾತಾಡ್ಸೋಗು.
ಹ್ಞೂ ಸರಮ್ಮ, ನಾನಿನ್ನು ಹೋಗಷ್ಟಿಲ್ಲ ತಾನೇ ಮನೆಯಿಂದ ಆಚೆಗೆ?
ಇಲ್ಲ ಹೋಗ, ನಾನು ಹೇಳ್ತೀನಿ ಹೋಗ.
ಏ ಗೀತಾ, ಬೈಲೆ ಹೌದಾ? ಹಾಂ.
ಏನು ನೋಡೋದು ನಿನ್ ತಲಕಾಯಿ ಪಿಂಡ? ತಿರ್ಗಾ ಹೋಗ, ಅವಳಿಗೆ ದುಡ್ಡು ಕೊಡು.
ಇಲ್ಲ ಬಿಡು, ಇನ್ನು ಕೊಡಲ್ಲ.
ನಾನು ಇವಾಗ ಹೇಳ್ತಾ ಇದ್ದೀನಿ ನೋಡ್ಕೊ, ಇನ್ನೊಂದು ಸತಿ ಏನಾನ, ಎರಡನೇ ಸತಿ ನಿಂಗ ಕೊಟ್ಟಿರೋದು ಅವಕಾಶ, ಮೂರನೇ ಸತಿ ಏನಾನ ಅವಳು ಸುದ್ದಿ ನಿನ್ನ ಸುದ್ದಿ ನನ್ನ ಕಿವಿಗೆ ಬಿತ್ತದಂದ್ರೆ ನಾನು ಇರೋದೇ ಇಲ್ಲ, ಮನೆ ಬಿಟ್ಟು ಹೊರಟೋಗ್ತೀನಿ ಮಗುನ ಎತ್ಕೊಂಡು. ನೀನು ಏನಾನ ಮಾಡ್ಕೊ.
ಏ ಹಂಗೆ ಮಾಡಬೇಡ, ಕಲ್ಲಿದ್ರಲ್ಲೇ ಆಗೋಯ್ತು, ಏನೋ ಆಗಿದ್ದಾಯ್ತು. ಅದಕ್ಕೆ ಇವಾಗ ಎಮ್ಮೆ ಹಿಡ್ಕೊಂಬಂದಿದ್ದೀನಲ್ಲ ಬಿಡು.
ಮಾವನ್ ಬಂದ್ರೆ?
ನಮ್ಮ ಅಮ್ಮನ ಹೇಳ್ತಾಳಲ್ಲ ಬಿಡು.
ಮುಂದುವರಿಯುವುದು.